ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಶಾಲೆಗಳಿಗೆ ಇನ್ನೇನು ರಜಾ ದಿನಗಳು ಆರಂಭ ಆಗ್ತಾ ಇದೆ. 4, 5ನೇ ತರಗತಿಯ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಕೂಡ ಕೆಲವೊಂದಿಷ್ಟು ಪರೀಕ್ಷೆಗಳನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಸೈನಿಕ್ ಪರೀಕ್ಷೆ ಆಗಿರಬಹುದು, ಕಿತ್ತೂರು ರಾಣಿ ಚೆನ್ನಮ್ಮ ಪರೀಕ್ಷೆ, ಜೊತೆಗೆ ಈ ಮುರಾರ್ಜಿ ದೇಸಾಯಿ ಪರೀಕ್ಷೆಗಳಂತ ಏನಿರ್ತವೆ, ಇಂತಹ ಪರೀಕ್ಷೆಗಳನ್ನ ಕೊಟ್ರೆ ಅವರಿಗೆ ಫ್ರೀಯಾಗಿ ಮುಂದಿನ 10ನೇ ತರಗತಿಯವರೆಗೂ ಶಿಕ್ಷಣಗಳು ದೊರೆಯುತ್ತವೆ. ಉತ್ತಮವಾದ ಶಿಕ್ಷಣವನ್ನ ಪಡೆಯೋದಕ್ಕೆ ವಿದ್ಯಾರ್ಥಿಗಳು ಶ್ರಮ ಪಡಬೇಕಾಗತ್ತೆ, ಕೋಚಿಂಗ್ ಸೆಂಟರ್ಗಳಿಗೆ ಹೋಗಿ ತರಬೇತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಆದ್ರೆ ಆ ರೀತಿ ಕೋಚಿಂಗ್ ಸೆಂಟರ್ಗಳಿಗೆ ಹಣ ಕೊಡೋದಕ್ಕೆ ಶಕ್ತರಲ್ಲದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲೊಂದು ಸರ್ಕಾರಿ ಶಾಲೆ ಅವರಿಗೆ ಬೋಧನೆಯನ್ನ ಮಾಡ್ತಾ ಇದೆ, ಅವರನ್ನ ತಯಾರು ಮಾಡ್ತಾ ಇದೆ ಆ ಪರೀಕ್ಷೆಗಳಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಖಾಸಗಿ ಕೋಚಿಂಗ್ ಸೆಂಟರ್ಗಳೇನಿರ್ತವೆ, ದುಡ್ಡನ್ನ ಕಿತ್ಕೊಂಡು ಈ ಶಿಕ್ಷಣವನ್ನ ವ್ಯಾಪಾರ ಅಥವಾ ದಂಧೆಯನ್ನಾಗಿಸ್ಕೊಂಡಂತಹ ಕೋಚಿಂಗ್ ಸೆಂಟರ್ಗಳಿಗೆ ಸೆಡ್ಡು ಹೊಡೆದು ಈ ಸರ್ಕಾರಿ ಶಾಲೆಯ ಶಿಕ್ಷಕರು ತಮ್ಮ ಮುಖ್ಯ ಗುರುಮಾತೆಯ ಆಶ್ರಯದಲ್ಲಿ ಅಥವಾ ಅವರ ಸಹಯೋಗದೊಂದಿಗೆ ಉತ್ತಮವಾದಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಈ ಒಂದು ಶಾಲೆ ಮಾದರಿ ಅನ್ಸ್ಕೊಂಡಿದ್ದಾರೆ. ಜೊತೆಗೆ ಈ ಒಂದು ಸಹ ಶಿಕ್ಷಕರೇನಿದ್ದಾರೆ ಮತ್ತು ಗುರುಮಾತೆಯರು ಏನಿದ್ದಾರೆ, ಮುಖ್ಯ ಗುರುಮಾತೆಯರು ಎಲ್ಲರೂ ಕೂಡ ಸಾಕಷ್ಟು ಮಾದರಿ ಅನ್ಸ್ಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವುದು ಆ ಶಾಲೆ, ಎಲ್ಲಿದೆ ಆ ಸರ್ಕಾರಿ ಶಾಲೆ ಮತ್ತು ಆ ಶಿಕ್ಷಕರುಗಳ ಹೆಸರೇನು, ಅವ್ರು ಏನ್ ಹೇಳ್ತಾರೆ ಈ ಒಂದು ಕಾರ್ಯದ ಬಗ್ಗೆ ನೋಡೋಣ ಬನ್ನಿ.
Bagalkot ಜಿಲ್ಲೆಯ Rabakavi Banahatti ತಾಲೂಕಿನ Banahatti ಯ ಸದಾಶಿವನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿನ ಶಿಕ್ಷಕರು ಸಾಮೂಹಿಕವಾಗಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನವೋದಯ, ಸೈನಿಕ್, ಕಿತ್ತೂರು ಚೆನ್ನಮ್ಮ ಹೀಗೆ ಅನೇಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗೆ ಪೂರಕವಾಗುವ ದೃಷ್ಟಿಯಲ್ಲಿ ವಿಶೇಷ ತರಬೇತಿಯನ್ನು ನೀಡುವ ಮೂಲಕ ಮಕ್ಕಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಾಲಾ ಸಂದರ್ಭದಲ್ಲಿ ಸಕಲ ಸೌಲಭ್ಯ ಕಲ್ಪಿಸಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಿದ್ದು, ಖಾಸಗಿ ಶಾಲೆಗಳಿಗೆ ಏನು ಕಡಿಮೆ ಇಲ್ಲದಂತೆ ಬೋಧನೆ ಮಾಡ್ತಾ ಇದ್ದಾರೆ. ಇದೀಗ ಏಪ್ರಿಲ್ ಮೇ ತಿಂಗಳಿನಲ್ಲಿಯೂ ಸಹಿತ ವಿಶೇಷವಾಗಿ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್ ಮತ್ತು ಕಿತ್ತೂರು ಚೆನ್ನಮ್ಮ, ಮುರಾರ್ಜಿ ದೇಸಾಯಿ ಸೇರಿದಂತೆ ಇತರೆ ಶಾಲಾ ಪರೀಕ್ಷೆಗಳಿಗೆ ಪೂರಕ ಪರೀಕ್ಷೆಗಳ ತಯಾರಿ ಹಾಗೂ ಇತರೆ ಬೋಧನೆ ಮೂಲಕ ಮಕ್ಕಳನ್ನ ತಮ್ಮತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದು, ಪಾಲಕರಿಗೆ ಮನವರಿಕೆ ಮಾಡಿಕೊಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಬಿಸಿಯೂಟದ ಜೊತೆಗೆ ಜ್ಞಾನಾರ್ಜನೆ ಒದಗಿಸುತ್ತಿರುವ ಶಿಕ್ಷಕರ ಪರಿಶ್ರಮ ನಿಜಕ್ಕೂ ಮಾದರಿಯಾಗಿದೆ. ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವಲ್ಲಿ ಮುಖ್ಯ ಗುರುಮಾತೆಯಾದ ಪಿಬಿ ಅಲ್ಗೂರ್, ಸಹ ಶಿಕ್ಷಕರಾದ LG Naikar, NM Hunshal, LH Rathod, SN Pol, Vikas Shinde, VC Koshti ಶ್ರಮಿಸುತ್ತಿದ್ದಾರೆ. ಪ್ರಾಥಮಿಕ ಶಾಲೆ, ಅದರಲ್ಲೂ 4 ಮತ್ತು 5ನೇ ವರ್ಗದ ಮಕ್ಕಳಿಗೆ ವಿಶೇಷ ಪರೀಕ್ಷೆಗಳ ತಯಾರಿಗೆ ಮುತುವರ್ಜಿಯಿಂದ ಶಿಕ್ಷಣ ಒದಗಿಸುವಲ್ಲಿ ಶಿಕ್ಷಕ ವೃಂದ ಪರಿಶ್ರಮಿಸುತ್ತಿದೆ. ಆನ್ಲೈನ್ ಮೂಲಕವೂ ಸಹ ಉಚಿತವಾಗಿ ಶಿಕ್ಷಣ ಒದಗಿಸಿ ಉನ್ನತ ಪರೀಕ್ಷೆಗಳನ್ನ ಹೇಗೆ ಎದುರಿಸಬೇಕು, ಅಲ್ಲಿನ ಪ್ರಶ್ನೋತ್ತರಗಳ ಮಾದರಿ ಸೇರಿದಂತೆ ಎಲ್ಲ ವಿಷಯಗಳನ್ನ ಮಕ್ಕಳಿಗೆ ಒದಗಿಸಲಾಗುತ್ತಿದೆ ಎಂದು ವಿಕಾಸ್ ಶಿಂದೆ ಅವರು ಹೇಳಿದ್ದಾರೆ. ಮಕ್ಕಳ ವಿಕಸನಕ್ಕಾಗಿ ಹಾಗೂ ಶಿಕ್ಷಣದ ಉತ್ತೇಜನಕ್ಕಾಗಿ ಎಲ್ಲ ಶಿಕ್ಷಕರ ಸಹಮತದಿಂದ ಕಲಿಕಾ ತರಬೇತಿ ನೀಡಲಾಗುತ್ತಿದೆ. ನಿಜಕ್ಕೂ ಇದೊಂದು ಮಾದರಿ ಅಂತಾರೆ ಮುಖ್ಯ ಗುರುಮಾತೆಯಾದ ಪೂಜಾ ಅಲ್ಗೂರ್ರವರು. ಅದೇನೇ ಇರ್ಲಿ, ಈಗಿನ ಕಾಲದಲ್ಲಿ ಕೋಚಿಂಗ್ ಅಥವಾ ಈ ರೀತಿ ಶಿಕ್ಷಣದ ತರಬೇತಿ ನೀಡೋದು ಅಂದ್ರೆ ದುಡ್ಡನ್ನ ಕೀಳುವ ದಂಧೆಯಾಗಿ ಪರಿಣಮಿಸಿದೆ. ಅಂತವರಿಗೆಲ್ಲ ಸವಾಲು ಒಡ್ಡಿ ಉತ್ತಮ ಶಿಕ್ಷಣವನ್ನ, ಅದರಲ್ಲೂ ಉಚಿತವಾಗಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಇಂತಹ ಹೆಜ್ಜೆ ನೀಡುತ್ತಿರುವ ಈ ಶಾಲಾ ಶಿಕ್ಷಕರಿಗೆ ನಾವೊಂದು ಸಲಾಂ ಹಾಕಲೇಬೇಕು.
ಇದೇ ರೀತಿಯ ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.